Hi, ನಮಸ್ಕಾರ ಮಾತೆರೆಗ್ಲ. Welcome back to my channel. ಎಲ್ಲಿ ಒಂಜಿ ಮಿನಿ ವ್ಲಾಗ್ ಮಂತೊಂದುಲ್ಲೆ. ಸರ್ಪ್ರೈಸ್ ಆದ್ ಒಂಜಿ ಕೇಕ್ ಬತ್ತನು, ಅಂಚ ಒಂಜಿ ವ್ಲಾಗ್ ಮನ್ಪುಗ ಪಂದ್. ಸೊ ನಮ್ಮ ದಿತ್ಯ ನಿನ್ನೆ ಬರ್ಡೇ, ಮಾತೆರ್ಲ ಒಂಜಿ ಆಶೀರ್ವಾದ ಮನ್ಪುಲೆ ಕಮೆಂಟ್ಸ್. ಸೊ ಓಕೆ, ಅಲ್ಲ ಇನ್ನೊಂಜಿ ಅಲೆಗ್ ನಮ್ಮ ಅಮ್ಮಿ ಅಮ್ಮಿ ಅಕ್ಕ ಕೇಕ್ ಪತ್ತೊಂದು ಬೈದೀರು. ಅಂಚ ಕೇಕ್ ಕಟ್ ಮಂತೊಂದುಲ್ಲ. ಸಿಂಪಲ್ ಇಜಂಡಲ್ಲ ಇನಿ ಬರ್ಡೇ ಮನ್ಪುನೆ ಇತ್ತು. ಅಲೆಗ್ ಹುಷಾರಿಜ್ಜಿ, ಅಲೆಗ್ ಜ್ವರ, ಅಂಚ ದಾಲ ಪ್ಲ್ಯಾನ್ ಇಜ್ಜಿನಿ. ಬಟ್ ಇತ್ತೆ ಸಡನ್ ಸರ್ಪ್ರೈಸ್ ಆಗುದು ಪನಂದೆ ಬೈದಿನಿ. ಒಂಜಿ ಅಕ್ಕನ ಲೆಕ್ಕದ ಒಂಜಿ ಕೇಕ್ ಉಂಟು, ಕಟ್ ಮಂತೊಂದುಲ್ಲ. ನಮ್ಮ ಅಮ್ಮಿ ಅಕ್ಕ ಬೈದಿರ್ ತೂಲೆ. ಮೇರ್ ಅಮ್ಮಿ ಅಕ್ಕ ಅಮ್ಮ ಇಜ್ನ ಅಪರೂಪದಾರು ಅಪರೂಪದಾರು ಅಮಸರದಾರು ಬರ್ಪಿನಿ ಪೋಪಿನಿ ಇತ್ತೆ. ಐಕ್ ಇನಿ ದಾದನೊಂಜಿ ರಪಕ್ಕ ಪನಂದೆ ಬೈದಿನಿ ತೂಲೆ. ಕಾಲ್ ಮಂತಿಪ್ಪುನಗನೆ ಎಂಕ್ ಡೌಟ್ ಆಂಡ್. ಬಕ್ಕ ಯಾನ್ ಬರ್ರೈಲ್ ಪಂದ್ ಎನ್ನಿನಿ. ಸೊ ಬೈದೇರು, ಕೇಕ್ ಪೂರ ಪತೊಂದು ಬೈದೇರು. ಅಲಬೇನೆ ಒಂಜಿ ಪಾತೆರ್ನು ಸಬಕರಾಯ್. ಸೊ ಇತ್ತೆ ಒಂಜಿ ಇಲ್ಲೇ ಕೇಕ್ ಕಟ್ಟಿಂಗ್ ಮೋಲ್ಲ ಅನ್ನೆಲ್ಲ ಪೊಪ್ಪಲ ಬೈದಿನ ರಡೇ ಜನ. ನಮ್ಮ ದಿತ್ಯ ತುಲೆ, ಅಲೆಗ್ ಹುಷಾರಿಜ್ಜಿ, ಅಂಚ ಇನಿ ಡಲ್ಲುಲ್ಲಲಾಲ್. ಅಂಚ ಎಂಗ್ಲೆಗ್ಲ ಇನಿ ಅನ್ನ ದಾಲ ಸೆಲೆಬ್ರೇಷನ್ ಮನ್ಪೆರೆ ಮೂಡಿಜ್ಜಿ. ಸಿಂಪಲ್ ಮನ್ಪುಗನೆ ಇನಿ. ಬಟ್ ಇನಿ ಪುನಃ ಇನಿ ಕೇಕ್ ಕಟ್ ಮನ್ಪೊಡೆ ಅಂದಿತ್ತು ನಂದದ. ಅಂಚ ಅಮ್ಮಿನ ಕೇಕ್ ಬೈದು. ಸೊ ಇಜನಿಗ್ ಸಂಡೆ ಮನ್ಪುನ ಒಂಜಿ ಪ್ಲಾನ್ ಇತ್ತುಂಡು.
ಬರ್ಡೇ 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 ದಾನಿ ಮನ್ಪೊಡು.
ಅವು ಇನಿ ಬಿಸಿ ಇಪ್ಪೆರದ, ಬೇಲೆಗ್ ಮಾತ ಪೋಪೆರದ. ಬನ್ನ ಲೇಟ್ ಆಪುಂಡು, ಬೊಕ ಏಪ ಮನ್ಪುನು?
ಒಂಜಿ ಎಲ್ಯ ಬಾಲೆಗ್.
ಇರೆಗ್ ದಾಲ ಪಾತೆರ್ರಂಡ ಪಾತೆರ್ಲೆ. ಇರ್ನ ಫ್ಯಾನ್ ಪೂರ ಫಾಲೋವರ್ಸ್ ಉಲ್ಲೆರ್ ದುಂಬುದ.
ಎಂಕ್ ಪಾತೆರ ದಾಲ ಇಜ್ಜಿ. ಸಪೋರ್ಟ್ ಮನ್ಪ್ಲೆ, ಸಬಕರೈ ಮನ್ಪ್ಲೆ. ಎನ್ನೇ ಫಲ ಒಂಜೆ ಡೈಲಾಗ್.
ಏರ್ ಮಾತ ಅಮ್ಮಿ ಜಾಸ್ತಿ?
vlogs ತೂಲೆ. ಎನ್ನ ಫ್ರೆಂಡ್ಸ್ ಪೂರ ತೂವೊಂದಿಪ್ಪೆರ್ ವಿಡಿಯೋನು. ಏನಾರ್ದು ಜಾಸ್ತಿ ಎನ್ನ ಫ್ರೆಂಡ್ಸ್ ತೂವೊಂದಿಪ್ಪೆರ್ ವಿಡಿಯೋ.
ಒಂದು ಆಯ್ ಮಹಾಲಕ್ಷ್ಮಿ ಪಂತಿನ ವೈರಲ್ ಆತಿನ ವಿಡಿಯೋ ಉಂಟತ್ತ
ಯಾನತ್ತವೆ.
ಐಕ್ ಏತ್ ಜನಕ್ಕೆ ಗುರ್ತ ತಿಕ್ಕುದು ಗೊತ್ತುಂಡ ನಿನ್ನ? ಐಟ್ ಒಂದು ನಿಕ್ ಬ್ಯಾಂಗ್ಳೂರ್ದ ಕಸ್ಟಮರ್ ನಕ್ಲು ಪೂರ ಕಮೆಂಟ್ ಬಂದೇರು.
ಅಂದಂದ್ ಪೋತಿಸ್ ವರ್ಕ್ ಮನ್ಪುನು.
ವರ್ಕ್ ಮನ್ಪುನು ಪೂರ ಬಂದು.
1 ಮಿಲಿಯನ್ ಪೋತುಂಡವು.
ಇಂಕನ ತುಲೆ ಕಿನ್ನಿಗ್ ಅವಿ ಇತ್ತೆ ಒಂತೆ ಒಂದಾಯಿ ಕಾಂಡೆರ್ದಿಂಚ ಡಲ್ ಇತ್ತಲ್. ಅಲೆಗ್ ಒಂಚೂರು ಜ್ವರ ಬೊಕ ತೆಮ್ಮ ಶೀತ ಮಸ್ತ್. ಅಂಚ ಓಲ ಬರ್ತ್ಡೇ ಅದ್ಲ. ಹಾಯ್ ಮನ್ಪುಲೆ ಹಾಯ್ ಮನ್ಪುಲೆ, ಹಾಯ್ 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 ಮನ್ಪುಲೆ. ಎಂಕ್ ವಿಶ್ ಮನ್ಪುಲೆ ಬರ್ತ್ಡೇಗ್ ಮಾತೆರ್ಲ ವಿಶ್ ಮನ್ಪುಲೆ ನಿಕುಲು. ಪನ್ಲೆ ಪನ್ಲೆ ಪನ್ಲೆ. ಅಲ್ಲಿ ಉಜಿರೆದ ಬಾಸ್ ಮೇರೆ, ಉಜಿರೆದ ಅಣ್ಣೇರು. ಇತ್ತೆ ನಮ್ಮ ಕೇಕ್ ಕಟ್ಟಿಂಗ್ ಮನ್ಪುಗತ. ಹಾ ಅಲ್ಲ, ಗೊತ್ತಾಂಡ್ ಕೇಕ್ ಕಟ್ಟಿಂಗ್. ಅಲ್ಲಿ ಕೇಕ್ ಕಟ್ಟಿಂಗ್ ಮನ್ನಾಗ ಇಷ್ಟ.
ಏನು ಬರ್ಡೇ?
ಉಜಿರೆಡ್ದು ಕಂತಿನ ಮೂಲೆ ಗೊತ್ತಲ್ಲ ಕುಡ್ಲಾಡ್ ಕಿನ್ನಿಯ ಕೇಕ್ ತುಲೆ, ಕೇಕ್ ತುಲೆ ಕಿನ್ನಿ.
ಓ ಫ್ಲೇವರ್.
ಮುಲೆನ್ ತುಲಯ.
Happy birthday, happy birthday ಮಪ್ಪುಲಪ್ಪ.
Fan ಉಂಡು ಗಾಳಿ.
ಬಾಂಬೆ.
Surprise cutting, cake cutting, surprise cutting. ಹಾ, ಪೋಲಿ, ಗ್ಲಾಸ್ ಇಡ್ ಪೋಲೆ ಪೋಲೆ ಪೋಲೆ, ಅಂಚೆ ಪೋಲೆ, ಕಟ್ ಮನ್ಪಲೆ ಕೇಕ್ ಪೋಯಾ. ಪೋಯ ಅಮ್ಮಿ, ಅಂಚೆ ಪೋ, ಪೋಯ, ಅಂಚೆ ಪೋಯ. ಸೋನಿ ಸಾಂಗ್ ಬಂದ್.
Happy birthday to you. Happy birthday to you. Happy birthday to you, dear Kinni. Happy birthday to you.
ಮೆಲ್ಲ ಮೆಲ್ಲಯ್ಯ.
Good God bless you. May the good God bless you.
May the good God bless you and keep you. Happy birthday to you. Bye.
ಆಮ್ಲೆ.
ಅನ್ಪು, ಕೇಕ್ ಕಟ್ ಅನ್ಪು ఇంకా.
Brownie.
ಸೋಗುಂಡದೆ ಕಟ್ ಮನ್ ತಿನ್ನೆ.
Brownie.
ಇನ್ನಿನ ಕೇಕ್, ಸರ್ಪ್ರೈಸ್ ಕೇಕ್ ಬರ್ತೀನಿ. ಉಜಿರೆಡ್ದು ಬರ್ತಿನ ಕೇಕ್, ಉಜಿರೆಡ್ದು ಬರ್ತಿನ ಕೇಕ್. ಬ್ಯಾಂಗ್ಳೂರ್ದಾನ? ಬ್ಯಾಂಗ್ಳೂರ್ ಉಂಡಿಗೆ. Thank you. ಆಲೆ ಕೇಕ್ ಬಂಡ ಇಷ್ಟ ಆದಿತ್ತೆ ಉಂಟು ಅಲ್ಲ. ಆಯ್ತು. ಚೋಕುಂಡಪ್ಪು ಕೇಕ್ ಇಷ್ಟ.
ಯಪ್ಪ.
ಇರ್ತಿಲ್ಲ ಇರ್ತಿಲ್ಲ ಅಲ್ಲ. ಎಂಗ್ಲೆಲ್ಲ ಇದೆ. ಸೂಪರ್ ಉಂಟು ಕೇಕು. No flavour.
Chocolate.
ಪಾತೆರ ಕೇಳುಜಿ ನಮ್ಮೆ ಕನ ಬಲಿಟ್ಟಿದಿಲ್ಲ ದಾದಾ.
ಮೆತ್ತಲೆ ಲಾಗುದಾರೆ ಕರ್ದಿಂಚ ಕೇಕ್ ತಿನ್ನೊಂದಿರ್ಲೆ, ಕ್ಯಾಮರಾ ಬ್ಯಾಕ್ ಸೈಡ್ ಉಂಟೊಂದು.
ಮೆದಸ್ತಾ.
ತೋಜು ಜೊತ.
ಚಾಕ್ಲೇಟ್ ಅದ.
ಚಾಕ್ಲೇಟ್ ಕ್ರೀಮ್ Cream and caramel mix ಉಂಡು.
ಒಂದು ಮಲ್ಲ favourite.
ಜೋನಿ.
ಐಕು ಖುಷಿ ಆತುಂಡು.
How to eat cake like this.
ಅಲ್ಲ, ಇದು ಅದೇ ಯಾರು ತೂಪಿತ್ತು ನನಗೆ.
ಇದು ದಾದಪ್ಪ ಮೂಂಕುಡು ಮೂಂಕುಡು ದಾದೆ.
ಮಮ್ಮೆಲ್ಲ ಶಾಲೆಗೆ.
ದೀಲ ಅರ್ಧ ಕೊನು, ಅರ್ಧ ತಿನ್ನಾಡ್ ಬಕ್ಕ. ಪಪ್ಪಾಗ ಅರ್ಧ ದೀಲ ಅಂದ. ಒಂದು ಪಪ್ಪಾಗ ದೀಲ. ಒಂದು ನಿಕ್ಕ ಸ್ಕೂಲ್ ದೀಲ.
ಇದು ಮಾಡುತ್ತಾ.
ಹಾ, ಹೋಗು ದೀಲ ಅವಲ್ ತಿನ್ನಾಡ್. ಟಿಫಿನ್ ಬಾಕ್ಸ್ ಕಣ. ಇಚ್ಚಲ್ಪ ಕರಬೇ ಪಾಡುವ.
ಅಮ್ಮ.
ನಾ ನೆಟ್ಟದಿಲ್ಲ ನಿನ್ನ ಕೊನ್ಪಿನ ಟಿಫಿನ್ ಸ್ನಾಕ್ಸ್ ನೆಟ್ಟಿಲ್ಲ.
ಇಂದೆ ಮುಲ್ಪ ಅಮ್ಮಿ ಅಕ್ಕನ ಕನ್ನಾಗ ಇಂದು ಬಾಲೆಗ್ ಕಂತೀನಿ ಇಂದೆ.
ಅಡ್ಲಲೆಗೆ.
ಆಹಾ, ಒಂಜೆ ಒಂಜೆ ನಾನು ಕೊರ್ಪೆ. ಒಂದು ಕ್ರೇಯಾನ್ಸ್, ಒಂದು ಪೆನ್, ಪೆನ್ಸಿಲ್. ವಾವ್, ಶೋಕು.
ಅಲೆಂತಿಲ್ಲ.
ಒಂದು ಇರೇಸರ್ ಬೊಕ್ಕ ಒಂದು ಶಾರ್ಪ್ನರ್, ಇರೇಸರ್, ರಬ್ಬರ್. ಒಂದು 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 ಕಟ್, ಒಂದು ಕಂಪಾಸ್ ಬಾಕ್ಸ್. ನೆಕ್ಸ್ಟ್ ಎನ್ನ.
ಅವು ಅಲೆಗೆ ಬಾಲೆ.
ಎನ್ನ. ಇಜ್ಜಿ.
ಒಂಜತ್ತು ಅಲ್ಲೆಡ ಸುಮಾರು ಉಂಡು ಲಬು.
ಓಲು.
ಕೋಡ ಸಂಕೇತ್.
ಅವು ಕೀಚೇನ್.
ಒಂಜೆ ಹಾ ಮನ್ಪು ಬೇಗ.
ಇದು ಆಲ್ರೆಡಿ ಓಪನ್ ಆತು.
ಅದೇ ಸೀಕ್ರೆಟ್ ಲಬು. ಇದು ಕ್ಯಾಟಗರಿ ಬೇತೆ, ಅವು ಕ್ಯಾಟಗರಿ.
ಲಬೂಬು ಬಲ್ಲಪ್ಪು.
ಕಾಡಿಜ್ಜ.
ಕೈಟ್ ಕೊರಲ್ಲ, ಕೈಟ್ ಕೊರ್ಚೋನಿ.
The monsters pop ಮಾಡಿ.
ಈಗ ಲಬೂಬು ಅಲ್ಲ ಹುಷಾರುಲ್ಲಲ್ಲ, ಅವೆನ್ ತಕ್ಕುವಲ್ಲಿದೆ ತೂಲ, ಅವೇನ್ ತೂವೊಂದುಲ್ಲ.
ಇದು
ಪೋಪಿನಿ ಫುಲ್ಲು ಜರಿಗೆ.
ಅಮ್ಮಿ ಅಕ್ಕ ಸರ್ಪ್ರೈಸ್, ಅಮ್ಮಿ ಅಕ್ಕ ಸರ್ಪ್ರೈಸ್ ಕೊಡ್ದು ಬೈದು.
ಅಮ್ಮೆರ್ಲ ಮಗಲ್ಲ.
ಅದು ದಾದಿ ಬೇಕು.
ಹಾಲು ಓಡಿ ಚಾಲೆಂಜ್ ಟಾಟಾ ಅಲ್ಲಿ ಓಯ್. ನಿಕ್ಕಿ ವಿಡಿಯೋ ಕಾಲ್. ಬಿದಾಡಿಯರು ಅಮ್ಮಿನ ಅಕ್ಲು ಬಿದಾಡಿಯರು. ಯಾವ ಯಾವ ಯಾವ.
ದಿತ್ಯಲ್ಲ ಗಾಡಿಡ್ ಕುಲ್ಲದಿತ್ತೆ ಬರ್ರೆಗೇನೊಂದಿಜ್ಜಲ್ ಬುಲ್ತೊಂದುಲ್ಲಲ ಅಲ್ಲ ಪೋಪಲಿಗೆ.
ಬಾಯ್. ಓಕೆ, ಅಮ್ಮಿನಕ್ಲು ಪೋಯಿರು ಆತೆ. ಇನ್ನು ತೆಲ್ಲಿ ಒಂಜಿ ಎಲ್ಲಿ ವ್ಲಾಗ್ ನಿಕ್ಲಾಡ ಶೇರ್ ಮಂತೀನಿ. ಸೊ ಇಂಥ ಈ ವಿಡಿಯೋ ಇಷ್ಟ ಲೈಕ್ ಮಂತಲೆ. ನೆಕ್ಸ್ಟ್ ವಿಡಿಯೋ ತಿಕ್ಕುವೆ. ಬಾಯ್.